ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to the channel Anu Vlog in Kannada. Yes ಸ್ನೇಹಿತರೆ, ಈಗೇನು ನೋಡ್ತಿದ್ದೀರಾ? ಈಗ ತಾನೇ ಜಸ್ಟ್ ಸಲೂನ್ಗೆ ಹೋಗಿ ಬಂದಿದ್ದೀನಿ ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ಇಲ್ಲ. ಈಗ ತಾನೇ ಜಸ್ಟ್ ನಾನು ಅಗಾರೋ ಅವ್ರದ್ದು ವಾಲ್ಯೂಮಿನೈಸರ್ ಹೇರ್ ಡ್ರೈಯರನ್ನು ಯೂಸ್ ಮಾಡಿಕೊಂಡು ನೀಟಾಗಿ ಹೇರ್ ಸ್ಟ್ರೈಟ್ನಿಂಗನ್ನು ಮಾಡಿದ್ದೀನಿ. ಹಾಗೆ ನೀವು ಹೇರ್ ಕರ್ಲ್ ಕೂಡ ಮಾಡ್ಬೋದು. ಸೊ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಸಲೂನ್ಗೆ ಹೋಗಿ ಬಂದ ಹಾಗೇನೆ ಫೀಲ್ ಆಗ್ತಿದೆ. ನನಗೆ ಆಲ್ರೆಡಿ ಹೇರ್ ಕಟ್ ಮಾಡಿಸಿರೋದ್ರಿಂದ ಸೊ ಸುಮಾರು ದಿನ ಆಗಿತ್ತು, ಬಟ್ ಸಕ್ಕತ್ತಾಗಿದೆ ಅಲ್ಲ? ಸೊ ಇವತ್ತು ನಾನು ಇದ್ರ ಬಗ್ಗೆನೇ ರಿವ್ಯೂ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಇದನ್ನು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ದೀನಿ. ಹೇಗೆ ವರ್ಕ್ ಆಗುತ್ತೆ, ಏನು ಅಂತ ಡೀಟೇಲಾಗಿ ವಿಡಿಯೋದಲ್ಲಿ ಹೇಳ್ತೀನಿ, ಬನ್ನಿ.
ನಾನು ಮುಂಚೆನೇ ಹೇಳ್ದಾಗೆ this is the first time I am using it. Package ಬಂದು ಈ ರೀತಿ ಕಾರ್ಡ್ಬೋರ್ಡ್ ಪ್ಯಾಕೇಜಲ್ಲಿ ಬಂದಿದೆ. ಸೊ ಈಗ ನೋಡ್ತಾ ಇರ್ಬೋದು, ಅಗಾರೋ ವಾಲ್ಯೂಮಿನೈಸರ್ ಹೇರ್ ಡ್ರೈಯರ್ ಅಂತ ಬರ್ತಿದ್ದಾರೆ. HV2179 ಅಂತ ಇದೆ. ಸೊ ನೋಡಿ, ಓಪನ್ ಮಾಡಿದ್ದೀನಿ, ಈ ರೀತಿ ಇದೆ. ಸೊ ಇದು ನೋಡಲಿಕ್ಕೆ ಚೆನ್ನಾಗಿ ಕೂಡ ಕಾಣಿಸ್ತಿದೆ. ಟು ಬಿ ಆನೆಸ್ಟ್, ತುಂಬ ಹ್ಯಾಂಡಿ ಹಾಗೂ ಸ್ವಲ್ಪ ಬಲ್ಕಾಗೇ ಇದೆ. ಸೊ ತುಂಬ ಏನು ಬಲ್ಕಾಗಿಲ್ಲ, ಆಯಿತಾ? ಸೊ ನೋಡಿ, ಈ ರೀತಿ ಪ್ಲಗ್ ಕೂಡ ಕೊಟ್ಟಿದ್ದಾರೆ ಇದ್ರ ಜೊತೆ. ಹಾಗೆ ಇದ್ರ ಜೊತೆ ಎರಡು ಕಾರ್ಡ್ ಕೊಟ್ಟಿರ್ತಾರೆ. ಒಂದು ಬಂದು ಇದು ಅಗರ್ ಅವ್ರದ್ದು ವಾರಂಟಿ ಕಾರ್ಡು. ಇದನ್ನು ನೀವು QR ಕೋಡ್ನ ಸ್ಕ್ಯಾನ್ ಮಾಡಿದ್ರೆ 6 ಮಂತ್ ಎಕ್ಸ್ಟ್ರಾ ವಾರಂಟಿ ಇರುತ್ತೆ. ಹಾಗೆ ಇದು ಯೂಸರ್ ಮೆನ್ಯೂ ಇರುತ್ತೆ. ಸೊ ಇದು ಕಂಪ್ಲೀಟಾಗಿ ನಿಮಗೆ ಹೇಗೆ ಯೂಸ್ ಮಾಡೋದು ಎಲ್ಲವೂ ಕೂಡ ಕೊಟ್ಟಿರ್ತಾರೆ. ಸೊ ಇವತ್ತು ನಾನು ಯೂಸ್ ಮಾಡ್ತಾ ಇರುವಂಥದ್ದು Agaro Volumizer Hair Dryer HV2179. ಇದು 1200 ವಾಟ್ಸ್ ಮೋಟಾರ್ ಇರುತ್ತೆ. ಹಾಗೆ ಇದರಲ್ಲಿ ಅಯಾನಿಕ್ ಟೆಕ್ನಾಲಜಿಯನ್ನು ಯೂಸ್ ಮಾಡಿರ್ತಾರೆ. ಹಾಗೆ ಇದರಲ್ಲಿ ಆಕ್ಟಿವೇಟೆಡ್ ಚಾರ್ಕೋಲ್ ಬ್ರಿಸಲ್ಸ್ ಇದೆ.
ಹಾಗೆ ಇದರಲ್ಲಿ 360 ಏರ್ ಫ್ಲೋ ವೆಂಟ್ ಇದೆ. ಸೊ ಸಮವಾಗಿ ಎಲ್ಲ ಕಡೆ 360 ಡಿಗ್ರಿಯಲ್ಲೂ ಕೂಡ ಹೀಟು ಹೇರ್ ಆಡುತ್ತೆ. ಹಾಗೆ ಟೂ ಸ್ಪೀಡ್ಸ್ ಇದೆ, ತ್ರೀ ಹೀಟ್ ಸೆಟ್ಟಿಂಗ್ ಇದೆ, 360 degree swivel power cord ಇದೆ, ಆಂಟಿ ಸ್ಕ್ಯಾಲ್ಡಿಂಗ್ ಟಿಪ್ ಇದೆ. ಸ್ನೇಹಿತರೆ,
ನೀವು ಇದನ್ನ ಡ್ರೈ, ವೆಟ್ ಹೇರಲ್ಲೂ ಕೂಡ ಯೂಸ್ ಮಾಡ್ಬೋದು. ನಾನು ಯೂಶಲಿ ಡ್ರೈ ಹೇರ್ಗೆ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಸ್ವಿವೆಲ್ ಕೋರ್ಡ್ ಇರೋದ್ರಿಂದ ಈಸಿಯಾಗಿ ಡ್ರೈಯರ್ ಅನ್ನ ಮೂವ್ ಮಾಡಬಹುದು. ಕೂದಲು ತುಂಬಾನೇ ಫ್ರಿಜಿ ಆಗಿದೆ. ನೋಡ್ತಿದ್ದಂಗೆ ಯಾವ ರೀತಿ ಆಗುತ್ತೆ ನೋಡಿ.
ನೀವೀಗೇನು ನೋಡ್ತಾ ಇದ್ದೀರಾ, ಇದು ಪ್ರಾಡಕ್ಟ್ ಔಟರ್ ಲುಕ್. ಇದು ಬ್ರಿಸಲ್ಸ್ ಏನಿದೆ, ತುಂಬ ಹಾರ್ಡಾಗಿ ಏನಿಲ್ಲ ಸ್ನೇಹಿತರೆ, ತಲೆಗೆ ಚುಚ್ಚುತ್ತೆ ಅನ್ನೋ ಭಯ ಇಲ್ಲ. 1200 ವ್ಯಾಟ್ಸ್ ಇರುತ್ತೆ. ಟೋಟಲ್ 600 ಗ್ರಾಮ್ಸು ತೂಕ ಇರುತ್ತೆ. ಹಾಗೆ ವೈರ್ ಬಂದು ಕಂಪ್ಲೀಟ್ 2 ಮೀಟ್ರ್ ಕೊಟ್ಟಿದ್ದಾರೆ. ಇದು ಇದರಲ್ಲಿ ಬೆಸ್ಟ್ ಪಾರ್ಟ್ ಅಂತ ಹೇಳ್ಬೋದು. ಇದರಲ್ಲಿ ತ್ರೀ ಹೀಟಿಂಗ್ ಸೆಟ್ಟಿಂಗ್ಸ್ ಇರುತ್ತೆ, ಎರಡು ಸ್ಪೀಡ್ ಸೆಟ್ಟಿಂಗ್ಸ್ ಇರುತ್ತೆ. ಸಿಂಪಲ್ ಲ್ಯಾಂಗ್ವೇಜಲ್ಲಿ ಹೇಳೋದಾದರೆ, ಸೊ ಮೂರು ಸೆಟ್ಟಿಂಗ್ಸ್ ಇರುತ್ತೆ. ಫಸ್ಟ್ ಸೆಟ್ಟಿಂಗ್ ಬಂದು ಕೋಲ್ಡ್ ಇರುತ್ತೆ. ಸೆಕೆಂಡ್ ಸೆಟ್ಟಿಂಗ್ ಏನಿದೆ, ಇದು ಬಂದು ಹೀಟ್ ಇರುತ್ತೆ. ಥರ್ಡ್ ಸೆಟ್ಟಿಂಗ್ ಏನಿದೆ, ಇದು ತುಂಬ ಜಾಸ್ತಿ ಹೀಟ್ ಇರುತ್ತೆ. ಥರ್ಡ್ ಸೆಟ್ಟಿಂಗ್ ಯೂಸ್ ಮಾಡಿದ್ರೆ ಹೇರ್ ಡ್ಯಾಮೇಜಸ್ ಆಗ್ಬೋದು. ಸೊ ಹಾಗಾಗಿ ನಾನು ನಿಮಗೆ ಫಸ್ಟ್ ಟು ಸೆಟ್ಟಿಂಗ್ಸ್ ಮಾತ್ರ ಯೂಸ್ ಮಾಡಿ ಅಂತ ಹೇಳ್ತೀನಿ.
ಹಾಗೆ ನಿಮ್ಮ ಕೂದಲು ತುಂಬ ಡ್ರೈ ಇದೆ, ಫ್ರಿಜಿ ಇದೆ ಅಂತ ಅಂದರೆ ಪ್ಲೀಸ್ ನೀವು ಹೀಟ್ ಪ್ರೊಟೆಕ್ಷನ್ ಸಿರಮನ್ನು ಅಥವಾ ಆಯಿಲನ್ನು ಯೂಸ್ ಮಾಡೋದು ಮರಿಬೇಡಿ. ನಾನಿಲ್ಲಿ ಹೀಟ್ ಪ್ರೊಟೆಕ್ಷನ್ ಸಿರಮನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ.
ಈಗ ನೋಡಿ, ನಾನು ನೀಟಾಗಿ ಸೆಕ್ಷನ್ ಮಾಡ್ಕೊಳ್ತಾ ಇದ್ದೀನಿ. ಕೂದಲು ಅರ್ಧ ಭಾಗ ಮಾಡಿಕೊಂಡು ಮೇಲ್ಭಾಗಕ್ಕೆ ನೀಟಾಗಿ ಈ ರೀತಿ ರೋಲ್ ಮಾಡಿಬಿಟ್ಟು ಕ್ಲಿಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಎರಡು ಸೆಕ್ಷನ್ ಮಾಡಿಕೊಂಡು ನಾನು ಈಗ
ನೋಡಿ, ಅಗಾರೋ ಅವ್ರದ್ದು ಹೇರ್ ವಾಲ್ಯೂಮಿನೈಸರನ್ನು ಯೂಸ್ ಮಾಡಿಕೊಂಡು ಈಗ ನಾನು ಶುರು ಮಾಡ್ತೀನಿ. ಫಸ್ಟು ನಾನು ಕೋಲ್ಡ್ ಸೆಕ್ಷನನ್ನು ಯೂಸ್ ಮಾಡಿಕೊಂಡು ಮಾಡ್ತೀನಿ. ನೋಡಿ, ಒಂದು ಸ್ವಲ್ಪ ಕೂದಲು ಪಾರ್ಟನ್ನು ತೆಗೆದುಕೊಂಡು ನಾನು ಈ ರೀತಿ ನೀಟಾಗಿ ನಾನು ಬ್ಲೋ ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ.
ಹಾಗೆ ಕೋಲ್ಡ್ ಸೆಕ್ಷನಲ್ಲೂ ಕೂಡ ನೀಟಾಗಿ ಸೆಟ್ಟಿಂಗ್ ಆಗ್ತಿದೆ.
ಸೆಟ್ಟಿಂಗ್ ನಂಬರ್ 2 ಅಂದರೆ ಹೀಟ್ ಸೆಕ್ಷನನ್ನು ಶುರು ಮಾಡಿಕೊಂಡು ಮಾಡಿದ್ರೆ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ? ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡಿಫ್ರೆನ್ಸ್ ಕಾಣಿಸ್ತಿದೆ ಅಲ್ಲ, ನೋಡ್ತಿದ್ದೀರಾ? ಸೊ ಇದು ಕೋಲ್ಡ್ ಸೆಕ್ಷನಲ್ಲಿ ಯೂಸ್ ಮಾಡಿರೋವಂಥದ್ದು. ಒಂದೇ ಸತಿಗೆ ಇಷ್ಟು ತಲೆ ಬಾಚೋದು ಗೊತ್ತಿದ್ರೆ ಸಾಕು.
ಚೆನ್ನಾಗಿ ನೀನು ಕಂಪ್ಲೀಟಾಗಿ ಮಾಡಿದ್ರೆ ಇನ್ನೆಷ್ಟು ಚೆನ್ನಾಗಿ ಬರುತ್ತೆ.
ಇದು ತುಂಬ ಸಿಂಪಲ್ ಹಾಗೂ ಈಸಿ ಟು ಹ್ಯಾಂಡಲ್. ನೋಡಿ, ನಾನೀಗ ಸೆಕೆಂಡ್ ಸೆಕ್ಷನಲ್ಲಿ ಹೀಟ್ ಸೆಕ್ಷನಲ್ಲಿ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ನೋಡಿ ಈ ರೀತಿ ನೀಟಾಗಿ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡ್ತಿದ್ದೀರಾ? ನಾನು ಒಂದೇ ಸತಿಗೆ ಇಷ್ಟು ಚೆನ್ನಾಗಿ ಬರ್ತಿದೆ ಅಂದರೆ ಲೆಕ್ಕ ಹಾಕಿ ನೋಡ್ತಿದ್ದೀರಾ, ಸೂಪರ್ ಅಲ್ಲ? ನಾರ್ಮಲ್ ನಾವು ಬ್ಲೋ ಡ್ರೈ ಮಾಡ್ತೀವಲ್ಲ, ಒಂದು ಕೈಯಲ್ಲಿ ಬ್ರಷ್ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಬ್ಲೋ ಡ್ರೈಯರ್ ಇಟ್ಕೊಂಡು ಬ್ಲೋ ಮಾಡೋದು ತುಂಬಾ ಕಷ್ಟ ಅನಿಸುತ್ತೆ, ಎರಡೆರಡು ಕೈಗೂ ಕೆಲಸ ಕೊಟ್ಕೊಂಡು. ಬಟ್ ಇದೇನಿದೆ ಇದು ಈಸಿ ಅಂತ ಅನ್ನಿಸ್ತು. ಈಗ ಇನ್ನೊಂದು ಸೆಕ್ಷನನ್ನು ತೆಗೆದುಕೊಂಡು ನಾನು ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಮೇಲಿಂದ ಈಗ ಹೇಗೆ ನಾವು ಬಾಚ್ಕೊಂಡು ಬರ್ತೀವೋ ಅದೇ ರೀತಿ ನೀಟಾಗಿ ಬಾಚ್ಕೊಂಡು ಬ್ಲೋ ಡ್ರೈ ಮಾಡ್ಕೊಂಡು ಬಂದುಬಿಟ್ರೆ ಆಯಿತು, ನಿಮಗೆ ರಿಸ್ಕ್ ಅಂತ ಅನಿಸೋದೇ ಇಲ್ಲ. ಒನ್ ಸೈಡ್ ಮಾಡ್ತೀನಿ ಅಂದರೆ ಮಿನಿಮಮ್ 3 to 4 times ಅಥವಾ 5 ಟೈಮ್ಸ್ ಮಾಡಿದ್ರೆ ಸಾಕು, ನೀಟಾಗಿ ಕ್ಲೀನಾಗಿ ಸೆಟ್ ಆಗಿಬಿಡುತ್ತೆ. ನೀವು ನೋಡ್ತಿದ್ರೆ ಎಷ್ಟು ಚೆನ್ನಾಗಿ ಸೆಟ್ ಆಗ್ತಿದೆ ಅಂತ. ನಿಜವಾಗ್ಲೂ ಎಲ್ಲೋ ಸಲೂನ್ಗೆ ಹೋಗಿ ಮಾಡಿಸ್ಕೊಂಡು ಬಂದಂಗಿದೆ ಹೇರು. ಹಾಗೆ ಈ ಫ್ರಂಟ್ ಸೆಕ್ಷನ್ ಏನಿದೆ ಅದನ್ನು ಕೂಡ ನಾನು ಮಾಡ್ತೀನಿ. ನನಗೆ ಫ್ರಂಟ್ ಸೆಕ್ಷನಲ್ಲಿ ತುಂಬ ಕಡಿಮೆ ಹೇರ್ ಇರೋದು ನಿಮಗೆಲ್ಲರಿಗೂ ಗೊತ್ತು. ಈ ರೀತಿ ಸೆಕ್ಷನ್ ಮಾಡಿಕೊಂಡು ನೀಟಾಗಿ ಫಸ್ಟು ಮುಂದೆಯಿಂದ ಹಿಂದೆ ಬಾಚ್ಕೊಂಡು ಆನಂತರ ಮತ್ತೆ ಬ್ಯಾಕ್ ಸೈಡಿಂದ ಈ ರೀತಿ ಬ್ಲೋ ಡ್ರೈ ಮಾಡ್ಕೊಳ್ತಾ ಬಂದೆ. ಸ್ನೇಹಿತರೆ, ನಿಜವಾಗ್ಲೂ trust me, first time use ಮಾಡಿದ್ದು. ಸೊ ತುಂಬ ಜನಕ್ಕೆ ಗೊತ್ತಿರಲ್ಲ ಹೇಗೆ ನಾವು ಹೇರ್ನ ಸ್ಟ್ರೈಟ್ನಿಂಗ್ ಮಾಡೋದು ಅಂತ. ಸೊ 2 in 1 ಅಂತ ಹೇಳ್ಬೋದು. ಕೂದಲು ಒಣಗ್ಸೋಕ್ಕೂ ಸೈ, ಕೂದಲು ಸ್ಟ್ರೈಟ್ನಿಂಗ್ ಮಾಡೋದಕ್ಕೂ ಸೈ, ಸಕ್ಕತ್ತಾಗಿ ಕಾಣಿಸ್ತಿದೆ, ಸಲೂನ್ ಥರ ಕಾಣಿಸ್ತಿದೆ ನಿಜವಾಗ್ಲೂ. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ಲಿ ಗೋ ಫಾರ್ it.
ನಿಜವಾಗ್ಲೂ ನಿಜ ಹೇಳಬೇಕು ಅಂದರೆ ನಾನು ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ಟ್ರೈಟ್ನಿಂಗ್ ಹಾಗೂ ಬ್ಲೋಯಿಂಗ್ ನಾನು ಮಾಡೋಕ್ಕೆ ಹೋಗಲ್ಲ. Because ಕೂದಲು ನನಗೆ ಮೊದಲೇ ಕಡಿಮೆ ಇರೋದು, ಹೆರಿಡೇಟ್ರಿ ಅದು. ಸೊ ಏನೇ ಟ್ರೀಟ್ಮೆಂಟ್ ತೊಗೊಂಡ್ರು ಕೂಡ ನಮಗೆ 40+ ಆಗ್ತಿದ್ದಂಗೆ ಅರ್ಧ ಕೂದಲಾಗ್ಬಿಡುತ್ತೆ. ನಮ್ಮ ಅಮ್ಮನಿಗೂ ಅಷ್ಟೇ, ನಮ್ಮ ಅಜ್ಜಿಗೂ ಅಷ್ಟೇ. ಬಟ್ ಬಿಳಿ ಕೂದಲು ಬರಲ್ಲ ನಮ್ಮ ಫ್ಯಾಮಿಲಿ ಇಷ್ಟಿನಲ್ಲಿ. ಸೊ ಹಾಗಾಗಿ ನಾನು ಯೂಶ್ವಲಿ ಯೂಸ್ ಮಾಡಲ್ಲ, but definitely I am going to use this, ಆಯಿತಾ? ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅಗಾರೋ ಅವ್ರದ್ದು ವಾಲ್ಯೂಮಿನೈಸರ್ ಹೇರ್ ಡ್ರೈಯರ್ ನಿಜವಾಗ್ಲೂ ಆರಾಮ್ಸೆ ನೀವು ಬೈ ಮಾಡ್ಬೋದು, ವರ್ತೆ ಬೈ ಅಂತ ಅನ್ಸುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕೂತಿದೆ ಅಂತ. ಬಟ್ ಮೇಕ್ ಶೂರ್ ನೀವು ಯೂಸ್ ಮಾಡೋ ಮೊದಲು ನಿಮ್ಮ ಕೂದಲೇನಾದರೂ ಫುಲ್ ಡ್ರೈ ಇದೆ ಅಂತ ಅಂದರೆ ಹೇರ್ ಹೀಟಿಂಗ್ ಸಿರಮ್ ಅನ್ನ ಯೂಸ್ ಮಾಡೋದು ಮರಿಬೇಡಿ. ಆದಷ್ಟು ಫಸ್ಟ್ ಸೆಟ್ಟಿಂಗಲ್ಲೇ ನೀವು ಯೂಸ್ ಮಾಡಿ. ಸೊ ಇಲ್ಲ ಅಂದರೆ ಸೆಕೆಂಡ್ ಸೆಟ್ಟಿಂಗ್ ಹೋಗಿ ಥರ್ಡ್ ಸೆಟ್ಟಿಂಗ್ ಅಂತೂ ಯೂಸ್ ಮಾಡೋಕೆ ಹೋಗ್ಬೇಡಿ, because ಅದು ನಿಮ್ಮ ಹೇರನ್ನು ಸ್ವಲ್ಪ ಹೀಟ್ ಜಾಸ್ತಿ ಇರೋದ್ರಿಂದ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಬಟ್ ಡೆಫಿನೆಟ್ಲಿ ಸೊ ಸಕ್ಕದಾಗಿದೆ ನಿಜವಾಗ್ಲೂ. ಇದು ನಾನು ನಮ್ಮ ಮನೇಲೇ ಮಾಡ್ಕೊಂಡಿದ್ದೀನಿ ಅಂತ ಅನ್ನಿಸ್ತಾ ಇಲ್ಲ, ಎಲ್ಲೋ ಸಲೂನ್ಗೆ ಹೋಗಿ ಮಾಡಿಸ್ಕೊಂಡು ಬಂದಿದ್ದೀನಿ ಅನ್ನೋ ರೀತಿ ಫೀಲ್ ಆಗ್ತಿದೆ ನನಗಂತೂ. ಸೊ ನಾವು ಹೊರಗಡೆ ಸಲೂನ್ಗೆ ಹೋಗಿ ಬ್ಲೂ ಡ್ರೈಯಿಂಗ್ ಎಲ್ಲ ಮಾಡಿಸ್ಕೊಂಡು ಬರಬೇಕು ಅಂದ್ರೆ ಮಿನಿಮಮ್ ಅಂದರೂ 500 ರುಪೀಸ್ ಆಗೇ ಆಗುತ್ತೆ. ಬಟ್ ಡೆಫಿನೆಟ್ಲಿ
ನಾವು ಮನೇಲೇ ಕೂತ್ಕೊಂಡು ಒಂದ್ಸತಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆರಾಮ್ಸೆ 3 ಟು 4 ಟೈಮ್ಸ್ ನಾವು ಯೂಸ್ ಮಾಡಿಬಿಟ್ರೆ ನಮ್ಮ ದುಡ್ಡು ನಮ್ಗೆ ವಾಪಸ್ ಬಂದ್ಬಿಡುತ್ತೆ. ನೀವು ಇಲ್ಲೇ ನೋಡ್ತಿದ್ದಾಗೆ MRP 3999 ಇರುತ್ತೆ, ಬಟ್ ಆಫರಲ್ಲಿ ನಿಮಗೆ ತುಂಬ ಕಡಿಮೆ ಕೂಡ ಸಿಗುತ್ತೆ. ಇನ್ ಕೇಸ್ ನಿಮ್ಗೆ ಏನಾದರೂ ಈ ಪ್ರಾಡಕ್ಟ್ ಬೇಕು ಅಂದರೆ ಖಂಡಿತವಾಗ್ಲೂ ಆರಾಮ್ಸೆ ಪರ್ಚೇಸ್ ಮಾಡ್ಬೋದು, ವರ್ತೆ ಬೈ ಅಂತ ಅನ್ಸುತ್ತೆ. ಪ್ರೊಟೆಕ್ಟಿಂಗ್ ಸಿರಮ್ ಅನ್ನ ಯೂಸ್ ಮಾಡೋದು ಮರಿಬೇಡಿ. ಸೊ ಯಾರಿಗಾದ್ರೂ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತು ನನ್ನ ಹೇರ್ ಎಷ್ಟು ಕರ್ಲಿ ಅಂತ. ಸೊ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬಾಯ್.